ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ವೈಶಾಲಿ ಮಿಸ್ಟು ಕಿಚನ್ಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಣ ನಮ್ಮ ಎಲ್ಲರ ಫೇವ್ರೆಟ್ ಸ್ನ್ಯಾಕ್ ಬಿಸ್ಕೆಟ್ಸ್ ಬಗ್ಗೆ. ಯಾವ ಬಿಸ್ಕೆಟ್ ಕ್ರಿಸ್ಪಿ, ಯಾವ ಮೆಲ್ಟ್ ಆಗುತ್ತೆ, ಯಾವುದು ನಿಮಗೆ ಬೆಸ್ಟ್ ಟೇಸ್ಟ್ ಕೊಡುತ್ತೆ ಅಂತ ಟೇಸ್ಟ್ ಮಾಡೋಣ. ಸೊ ರೆಡಿಯಾಗಿರಿ, ಕಾಫಿ ಮಗ್ಗನ ತೊಗೊಂಡು ಬನ್ನಿ, ಬಿಸ್ಕೆಟ್ ವರ್ಲ್ಡ್ಗೆ ಹೋಗೋಣ. ಇವಾಗ ಮೊದಲಿಗೆ Hide and Seek. Hide and Seek biscuit ಅಂದರೆ ಚಾಕ್ಲೇಟ್ ಲವರ್ಸ್ ಫೇವ್ರೆಟ್ ಸ್ನ್ಯಾಕ್ಸ್ ಇದು. ಕ್ರಂಚಿ ಬಿಸ್ಕೆಟ್ ಮಧ್ಯೆ ಚಾಕೋ ಚಿಪ್ಸ್ ಫುಲ್ ಇರುತ್ತೆ. Each bite sweet and crispy. Coffee ಜೊತೆ ಪರ್ಫೆಕ್ಟ್ ಕಾಂಬೋ. ಒನ್ಸ್ ಟೇಸ್ಟ್ ಮಾಡಿದರೆ ಮತ್ತೆ ಮರೆಯೋಕ್ಕೆ ಆಗಲ್ಲ ಅಂತಲೇ ಹೇಳ್ಬಹುದು. ತುಂಬಾ ಸೂಪರ್ ಆಗಿರುವಂತಹ ನಮ್ಮ ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟ್. ಇವಾಗ ಓರಿಯೋ ಬಗ್ಗೆ ಹೇಳೋದಾದರೆ, ಓರಿಯೋ ಸ್ಟ್ರಾಬೆರಿ ಕ್ರೀಮ್ ಬಿಸ್ಕೆಟ್ಸ್ ಅಂದರೆ ಬ್ಲ್ಯಾಕ್ ಚಾಕ್ಲೇಟ್ ಬಿಸ್ಕೆಟ್ಸ್ ಮಧ್ಯೆ pink strawberry cream filled treat. Sweetness ಮತ್ತು ಫ್ರೂಟಿ ಫ್ಲೇವರ್ ಮಿಕ್ಸ್ ಆಗಿ ಕಿಡ್ಸ್ಗೆ ತುಂಬಾ ಇಷ್ಟ. ಕ್ರಂಚಿ ಬಿಸ್ಕೆಟ್ ಜೊತೆ soft cream taste super combo. Milk ಜೊತೆ ಅಥವಾ ಸ್ನ್ಯಾಕ್ ಟೈಮ್ಗೆ ಪರ್ಫೆಕ್ಟ್ ಡಿಲೈಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿ. ಹಾಗೆ ನಿಮ್ಮದು ಫೇವ್ರೇಟ್ ಯಾವುದು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರೋ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಶೇರ್ ಕೂಡ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಹೈಪ್ ಮಾಡಿ ಕೂಡ ಈ ವಿಡಿಯೋಗೆ ನೀವು ಪಾಯಿಂಟ್ಸ್ ಕೂಡ ಕೊಡಬಹುದು ಫ್ರೆಂಡ್ಸ್. ನೋಡಿ ಎಷ್ಟು ಪಿಂಕ್ ಆಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಈ ಬಿಸ್ಕೆಟು. ಯಾರಿಗಿಷ್ಟ ಆಗಲ್ಲ ಹೇಳಿ ಓರಿಯೋ ಬಿಸ್ಕೆಟು? ಇವಾಗ ನಾವು HappyHappy ಬಿಸ್ಕೆಟ್ ಬಗ್ಗೆ ಹೇಳೋದಾದರೆ, HappyHappy ಬಿಸ್ಕೆಟ್ಸ್ ಅಂದರೆ crispy choco chip biscuit with sweet chocolate drops on top ಅಂತ. ಕ್ರಂಚಿ ಟೆಕ್ಸ್ಚರ್ ಮತ್ತು ಚಾಕ್ಲೇಟ್ ಟೇಸ್ಟು ಇದ್ದುದರಿಂದ ಕಿಡ್ಸ್ಗೆ ತುಂಬಾ ಫೇವ್ರೇಟ್ ಆಗಿರುತ್ತೆ. ಸನ್ಫೀಸ್ಟ್ ಕಂಪೆನಿ ಇದನ್ನು ತಯಾರಿಸುತ್ತೆ. ನೇಮ್ ಥರ ಟೇಸ್ಟ್ ಕೂಡ ಹ್ಯಾಪಿ ಫೀಲ್ ಕೊಡುತ್ತೆ. ಈವ್ನಿಂಗ್ ಸ್ನ್ಯಾಕ್ ಅಥವಾ ಟ್ರಾವೆಲ್ ಟೈಮ್ಗೆ ಪರ್ಫೆಕ್ಟ್ ಮಂಚಿಂಗ್ ಬಿಸ್ಕೆಟ್ಸ್ ಅಂತಲೇ ಹೇಳ್ಬೋದು. ಇದು HappyHappy ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದರಲ್ಲಿ ತಿಂತಾ ಇದ್ದಾಗ ಮಧ್ಯೆ ಮಧ್ಯೆಯಲ್ಲಿ ನಮಗೇನು ಚಾಕ್ಲೇಟ್ಸ್ ಬೈಟ್ಸ್ ಸಿಗುತ್ತಲ್ವ, ಆವಾಗ ಇನ್ನೂ ಎಷ್ಟು ತಿನ್ನಬೇಕು ಅಂತಲೇ ಅನಿಸುತ್ತೆ. ನೋಡಿ ಎಷ್ಟು ಇದು 10 ರೂಪಾಯಿ ಪ್ಯಾಕೆಟು, ಎಲ್ಲನೂ 10 ರೂಪಾಯಿಗೊಂದು ಇದ್ದಿದ್ದೆ ಇದು ಎಲ್ಲನೂ ಬಿಸ್ಕೆಟ್ಸು. ನಿಮ್ಮ ಫೇವ್ರೇಟ್ ಯಾವುದು ಅಂತ ಹೇಳಿ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆ. ವಾವ್, ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ.
ನಮ್ಮ HappyHappy. ಇವಾಗ ನಾವು ಡಾರ್ಕ್ ಫ್ಯಾಂಟಸಿ ಬಗ್ಗೆ ಮಾತಾಡೋಣ. Dark Fantasy sandwich cream biscuits ಅಂದರೆ ಟೂ ಡಾರ್ಕ್ ಚಾಕೋ ಬಿಸ್ಕೆಟ್ಸ್ ಮಧ್ಯೆ rich chocolate cream filled treat, crunchy outside, smooth creamy inside, taste just heavenly. ITC Sunfeast ಇದನ್ನು ತಯಾರಿಸುತ್ತೆ. ಪ್ರೀಮಿಯಂ ಫೀಲ್ ಮತ್ತು ರಿಚ್ ಫ್ಲೇವರ್ ಕೊಡುತ್ತೆ. ಕಾಫಿ ಜೊತೆ ಅಥವಾ ಡೆಸರ್ಟ್ ಥರ ಎಂಜಾಯ್ ಮಾಡೋಕ್ಕೆ ಪರ್ಫೆಕ್ಟ್ ಚಾಕ್ಲೇಟ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳಬಹುದು. ನೋಡಿ, ಇದು 40% ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ. ಇದು ಕೂಡ 10 ರೂಪಾಯಿ ಪ್ಯಾಕೆಟು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದ್ರ ಮೇಲೆ ಶಾರುಖ್ ಖಾನ್ ಕೂಡ ಕಾಣಿಸ್ತಾ ಇದ್ದಾರೆ. ನಿಮ್ಮ ಫೇವ್ರೇಟ್ ಶಾರುಖ್ ಖಾನ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಇದೆ ಕ್ರೀಮು. ತುಂಬಾ ಹೊಸ ರುಚಿ ಅಂತಲೇ ಹೇಳ್ಬೋದು. ನಾಲ್ಕು ಥರ ಬಿಸ್ಕೆಟ್ಸ್ನ ತೋರಿಸಿದ್ದೀನಿ ನಾನಿಲ್ಲಿ. ನಾಲ್ಕು ಬಿಸ್ಕೆಟ್ಸಲ್ಲಿ ನಿಮ್ಮ ಫೇವ್ರೇಟ್ ಬಿಸ್ಕೆಟ್ ಯಾವುದು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಹೊಸ ಹೊಸ ಬಿಸ್ಕೆಟ್ಸ್ಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫೇವ್ರೇಟ್ ಆಗಿರುವಂತಹ ಬಿಸ್ಕೆಟ್ಸ್ ನೇಮನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ bye bye, take care friends, thank you for watching.